ಕಣ್ಣ ನೀರು ಹೆಂಗೆ ಬರತ್ತವ?
ಹೊಡ್ದನ್ರಿ ನನಗೆ. ಎಷ್ಟು ಬೇಕು ರೊಕ್ಕ? 5 ರೂಪಾಯಿ ನಾ ಕೊಡುದಿಲ್ಲ.
ಮನೆಗೆ ಪೆಟ್ರೋಲ್ ಮನೆ ಐತಿ, ನಮ್ಮ ಅಪ್ಪ ಹೆಂಗಾಕಿ ಅಕ್ಕ.
ಹೌದಾ?
ರೋಜ್ ಹಾಕಿ, ರೋಜ್ ಹಾಕಿ.
ಹರ್ಲಾಪುರ ಅತ್ತಿ ಹೂವು ಗೋಬಿ. ಇದಕ್ಕೆ ಸಾಸ್ ಇಲ್ಲ. ಸಾಸ್ ಇದ್ದಿದ್ರೆ ಮಾಡಿ ಕೊಡ್ತಿದ್ರು, ಕೊಡ್ಲಿ ಇಲ್ಲ ಅಂತ ಅಂಗಡಿಯಾಗ ಕೇಳಿರ.
ನೋಡ್ರಿ, ಬಿಗ್ ಬಾಸ್ ಹೆಂಗ್ ನೋಡತ್ತಾರ.
ಬಿಗ್ ಬಾಸ್ ಮನೆ ಒಳಗೆ.
ಅಡುಗೆ ಕಾರ್ಯಕ್ರಮ ಇದು. ಮಲಮಮ್ಮ, ಮಲಮ್ಮ.
ಅಲ್ಲಿ ತಿಕ್ಕದು.
ಸಾವಕಾಶ. ಹ್ಞೂ, ನಮ್ಮ ದೋಸ್ತ್ ಬಂದು ನೋಡಲ್ಲ. ಅರ್ಥವಿಲ್ಲ ಬಂದ್ ಕಾಸು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಅವ್ರ ಮನೆ ಮುಂದೆ ಏನೋ ರಗಡಿದ್ರೆ ಅಂತ ಏನೋ ಡೈಲಾಗ್ ಹೇಳತ್ತಾನ. ನಾವು ಇವತ್ತು ಹೊಸ ವ್ಲಾಗ್ ಚಲೋ ಮಾಡಕತ್ತೀವಿ. ಇವತ್ತು ಇವ ಬಾಹುಬಲಿ ಆಗ್ಯಾನ, ಹಣ್ಣು ತಿನ್ನಕತ್ತಾನ.
ನೋಡ್ರಿ, 40 ಕೆಜಿ.
40 ಕೆಜಿ.
ಬಾಹಿಷ್ಮತಿ ಸಾಮ್ರಾಟಂ.
ಅದು 1 ಕೆಜಿ ಏನೋ ಬರಬರ
ಅಯ್ಯೋ ಯಾ, ಬಿತ್ತು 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 ಬಿತ್ತು. ಯಾ. ಯಾ.
ಹಂಗ.
ಮೈ ಎಲ್ಲ ಏ ಕೊರಿ ಒಳದ ಅದ, ಹಂಗೆ ಇದನ್ನು ಮಾಡಬೇಡ.
ಆಡಿದಂದ್ರೆ ಎಲ್ಲ ಕಡೆ.
ನಮ್ಮ ಕಡೆ ಕಂಬಳಿ ಇತ್ತು.
ಕಂಬಳಿ ಹಚ್ಕೊಂಡ್ ತಿಕ್ಕೊಂಬಿಟ್ಟು ಬೇಡ.
ಕಂಬಳಿ ಹಚ್ಕೊಂಡ್ ತಿಕ್ಕೊಂಬಿಡ್ತೀನಿ ನಾ.
ನೋಡ್ರಪ್ಪ, ಈಗ ಬರ್ರಿ.
ಅಯ್ಯೋ, ಕೆರ್ಸಾಕೈತಿ ಕರ್ನಕ.
ಚಪ್ಪಲ್ ಚಪ್ಪಲ್ ಹಾಕೊಂಡು ಹೊರಗೆ ಬರೋ. ಮೈಕ್ ತಗೋ ಗಿಡ. ಇವನ್ ತಗೋದ ಕುರ್ಚಿ ಒಳಗೆ ತಗೋ, ಮೈಕ್ ತಗೋ.
ಏನು ಕುಡ್ಚು?
ಮೈಕ್ ತಗೋ.
ನಂಗೆ ಕಾಲ ಚಪ್ಪಲ್ದ ಬಾ. ಹಾಂ, ಕಾಲ ಚಪ್ಪಲ್ದ. ಯಪ್ಪ,
ಒಂದೊಂದು ಬಾ, ಅವ ಅಜ್ಜ ಒಳಗಿರ್ತಾನ ಬಾ.
ನೀ ತೊಗೊಂಬರ್ತೀಯ ಆಜು ಕುರ್ಚ? ತಡಿ ನಡಿ. ಮಾಹಿಷ್ಮತಿ ಸಾಮ್ರಾಟಂ. ಏನಂದಿ?
ಒಂದ್ ಜಾಡ್ ಚದ್ದ.
ಎಲ್ರೇ ಚುಮರಿ ತರುದು ಅಮ್ಮ, ನಾನು ಮಾಡುದು ಅಮ್ಮ, ತಿನ್ನುದು ಅಟ್ರು.
ಓಕೆ, thanks, ಬರ್ರಿ.
ಏನು?
ನೋಡ್ರಿ ಇಲ್ಲಿ ರೊಕ್ಕ ರೊಕ್ಕ ರೊಕ್ಕ.
ರೊಕ್ಕ ರೊಕ್ಕ ಇಟ್ಟ ರೊಕ್ಕ ನನ್ನ.
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಾಕ ರೊಕ್ಕ?
10 ರೂಪಾಯಿ, 10 ರೂಪಾಯಿ ಕೊಡು ದೋಸ್ತ ನೀವು.
ಜುಜುಬೆ 10 ರೂಪಾಯಿ ನಮ್ಮ ಕಡೆ ಕೇಳಂಗಿಲ್ಲ.
ಹಾಂ.
ಏನೋ ಬೇಕಾದ್ರೂ 1 ಕೋಟಿ ರೂಪಾಯಿ.
ಅಂತ ಕೊಡು.
ಹಂಗೆ ಇದು ಇನ್ಕಮ್ ಟ್ಯಾಕ್ಸ್ ಎಲ್ಲ, ಅವಕ್ಕೆಲ್ಲ ಕಾಗದ ಪತ್ರ ಎಲ್ಲ ತೊಗೊಂಬರ್ಬೇಕ್ರಿ. ನಮ್ಮ ಸಾಕ್ಷಿದಾರರ ಸಹಿ ಬೇಕು.
ವಾರೆ ವಾ.
ಹ್ಞೂ, ಅಲ್ಲಿ ಕಲ್ಯಾಣ ಮಂಟಪ ಐತಿ, ಅದು ಮಾಡ್ಯಾರಲ್ಲ ಈಗ ಅದ್ರ. ಹ್ಞೂ, ಇಲ್ಲಿ ಐತಿ, ಈಗ ಚಾಲೂ ಐತೆ. ಇಲ್ಲೊಂದು ಇತ್ತಲ್ಲ ನಡು ಊರಾಗ, ಚಾಲೂ ಐತಿ ಐತಲ್ಲ.
ಇಲ್ಲ.
ಹ್ಞೂ, ಮತ್ತದ.
ಐದೈತಲ್ಲ ಪಂಚಾಯತಿ ಹಿಂದ ಅಲ್ಲೈತೆ.
ಹಾಂ, ನೋಡಿ ನೋಡೋಣ.
ನೋಡ್ರಿ, ನಮ್ಮ ಆಂಟಿ ಗೋಬಿ ಹಾಕ್ಯಾಳ ಪ್ರೀತಿಯಿಂದ.
ಚಿಕ್ಕ ಇದು ಎಗರ್ಸ್ ಅಂಗಡಿ ಬಾಜು.
ಸಾಸ್ ಇಲ್ಲ.
ಹೈಸ್ಕೂಲ ಹೈಸ್ಕೂಲ್ ಬಾಜು.
ನಾಳೆ ದೇವ್ರ ಹೋಗ್ತೈತಲ್ಲ
ಸಾಸ್ ಇಲ್ಲ, ಧಾರವಾಡದಾಗೈತಿ.
ಹೈಸ್ಕೂಲ್ ಬಾಜು.
ಪಂಚಾಯತಿ. ಹ್ಞೂ.
ಕಡಿಯಾಗ ತಿನ್ನಕ್ಕಾಗಲ್ಲ, ಅದಕ್ಕೆ ಒಣ ತಿನ್ನೋದು.
ಬಾ.
ಹ್ಞೂ.
ಒಣಾವ್ ತಿನ್ನಾಕತ್ರಿ.
ಹ್ಞೂ.
ನಿಮ್ ಚಲೋ ಇದ್ದು ಮೆತ್ತದ.
ತಮ್ಮ, ಮೊದಲೇ ಯಾರಾಗ ಮನುಷ್ಯ ಅಲ್ಲಕ್ಕ.
ಹಾಂ, ಮತ್ತೆ.
ಹಸಿವು ತಿನ್ನೋ ಮನುಷ್ಯನೇ.
ಅಲ್ಲಿ ಕೇಳ್ದ, ಅಲ್ಲಿ ಇದ್ರ ಒಂದು 10 ರೂಪಾಯಿ ತಗೊಂತೆ.
ಹ್ಞೂ, ಬಾರ್ತು ನಡೀತು.
ಅಯ್ಯಪ್ಪು.
ಯಾಕ?
ಬಾ ತಿನ್ನು.
ಹೇಳ್ತೊಂದು ಅದೇ ನಾನು.
ಸಂಡಾಸ್ ಆತು.
ಕರವ.
ಕರ್ಣ ಹೊಕ್ಕಿನ, ಕರ್ಣ ಹೊಕ್ಕಿನ.
ಸಂತಿದೆ.
ಒಳಗೆ ಪೆನ್ ತಿನ್ಬಾರ್ದು.
ಯಾವ ಅಕ್ಕನ ಸಂತಿ?
ಹ್ಞೂ, ಸಾಕೆ.
ಅಲ್ಲಿ ಅವ್ರ ಅಂತೇಳಿ ಇದು ಕೇಳ, ಒಂದು 10 ರೂಪಾಯಿ ಕೊಡ್ತೇನೆ ಕೊಡೋಣ.
ಟೊಮ್ಯಾಟೊ ಕೆಚಪ್ ಆಗಿದೆ. ಟೊಮ್ಯಾಟೊನ ಇಲ್ಲ ಮನ್ಯಾಗ ಅದಾವ.
ಇದನ್ನ ಹರ್ಕೊಂಬ ಅಲ್ಲಿ ಅವ್ನು ಕೊಟ್ರ ಗೋಬಿ ಮಾಡ್ತಾರಲ್ಲ, ಒಂದು 10 ರೂಪಾಯಿ ಕೊಡ್ತಾನೆ, ಇಲ್ಲ 20 ರೂಪಾಯಿ ಕೊಡ್ತಾನೆ ಕೊಡೋಣ.
ಹ್ಞೂ, ಅದಾವ ಅದಾವ. ಹ್ಞೂ, ಅದಕ್ಕಲ್ಲ.
ಬಾಟ್ಲಿ ಒಯ್ವಾ ಇಲ್ಲಿದ್ದ. ಏಯ್, ಒಂದು ಬಾಟ್ಲಿ ಒಯ್ವಾ ಹಿಡಿ.
ಯಾರಪ್ಪ?
ಈ ಬಾಟ್ಲಿ ಐತಿ ಒಯ್ವಾ ಸಾಂದ.
ಬ್ಯಾಡ್ಲೆ ಬೇಡ.
ಎದಕ್ಕೆ ಹಾಳಾಕ್ ಬಿಟ್ಟು ಹಂಗೆ ಇರೋದಿಲ್ಲ. ಬಾಟ್ಲಿ ಸುಸ್ತ ಕೊಳ್ಳೋರು ತುಟ್ಟಿ ಇರ್ತದ.
ಅಲ್ಲಿ ದುಡ್ಡು.
ಹಾಯ್, ಬಾಟ್ಲಿ ತುಟ್ಟಿರ್ತಾವ. ಹೋಗ್ಲಿ, ಕೆಚಪ್ 10 ರೂಪಾಯಿದು ಸಾವಿರ ಸಿಕ್ಕರೆ ತೊಂಬ, ಇಲ್ಲ ಅಂದ್ರಿಲ್ಲ. ಬಾಯ್ ಬಾಯ್. ಯಾರು ಬರೋದಾರಲ್ಲ? ಯಾರು ಬರತ್ತಾರ? ನಮ್ಮ ನೀಲಮ್ಮ ಬರ್ತಾವ. ಆಕಿ ಎಷ್ಟು ಬೇಕು ರೊಕ್ಕ? 5 ರೂಪಾಯಿ ನಾ ಕೊಡುದಿಲ್ಲ. ಕೊಡ್ಬೇಕಾ? ಬೇಕಾ ಬೇಡ ಹೇಳ.
ಹ್ಞೂ, ಬೇಕು.
ಕೊಡ್ಲೆ?
ಹ್ಞೂ.
ಸರಿ, ಕೊಡ್ತೇನೆ. ಕಳ್ಸಿ ನೋಡ್ಬೇ ನಿಂಗೆ. ತಡಿ ಬಾ, ಫೋನ್ ಕಟ್ ಮಾಡಿಲ್ಲ. ಹಲೋ, ಅವ ಸಿದ್ಯಾ ಬಂದ,
ಏನು?
ಕೊಡಂತಡಿ. ಹಾಂ ಹಾಂ, ನಮಸ್ಕಾರ, ಆರಾಮದ್ರಿ ಅಣ್ಣ?
ನಮಸ್ಕಾರ, ಆರಾಮದಿ?
ಆರಾಮದಿ? ಊಟ ಮಾಡಿದ್ಯಾನ?
ಊಟ ಮಾಡತಿ?
ಸಿದ್ಯಾ.
ಹ್ಞೂ.
ತೂ ಎಷ್ಟು ಎಷ್ಟು ನೋಡು. 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ.
ಹ್ಞೂ.
ಎಷ್ಟು ಬೇಕು? 4 ರೂಪಾಯಿ.
ಹ್ಞೂ.
5 ರೂಪಾಯಿ ನಾನು ಚಾಕೆಟ್ ತಗೋತೀನಿ. ತೂತು ಬಂದು ನೋಡಮ್ಮ.
ಹ್ಞೂ.
ಹಾಂ, ಬಿಸ್ಕಿಟ್ ತಗೋತಿ, ಚಾಕೆಟ್ ತಗೋತಿ?
ಬಿಚ್ಚುತ್ತ.
ಯಾವ ಬಿಸ್ಕಿಟ್?
ಕೆಮಿಚ್.
ಹಾಂ.
ಬಣ್ಣ ನೋಡಿದ್ದ.
ಕೆಮಿಚ್.
ಕೀಮ್ ಬಿಸ್ಕಿಟ?
ನೋಡ, ನಾ ಹುಡ್ಕ್ಯಾಡತ್ತ ನೋಡ.
ಯಾವ ಮಾತಾಡ್ತಿಲ್ಲ ಬರಬ್ಬರಿ. ಕೀಮ್ ಬಿಸ್ಕಿಟಿನ. ಎಷ್ಟು ವಯಸ್ಸು ನಿಂಗೆ ಈಗ?
ಆವ.
6 ವರ್ಷ. ಸಾಲಿ ಹೋಗಿ.
ಸಾಲಿ.
ನೋಡಿ, ಯಾರು ನೋಡ್ ಮಾತಾಡು. ಹಲೋ ಅಣ್ಣ.
ರವಾನೈತಿ.
ನಮ್ಮವ್ವ. ಹಲೋ ಅಣ್ಣ ಬೇ ಸಿದ್ದ.
ಅತ್ತೆ ಅಣ್ಣ ಅತ್ತೆ ರವಾನಿ.
ನೀ ಮತ್ತಿಲ್ಲ ಮಾತಾಡಲ್ಲ ಭಾಡ್ಯ.
ಅಲ್ಲ ಅತ್ತೆ, ಆರಾಮದಿ ಅಣ್ಣ?
ಅವ ಆರಾಮದೆ. ನಾನು ಆರಾಮದೆ. ಬಂದವ. ಹ್ಞೂ. ಹ್ಞೂ.
ಇಲ್ಲ ಅಂತ.
ಇಲ್ಲ.
ಇಲ್ಲ ಅಂತ ಹಂಗ ಬಂದಂತಾನ.
ಅಲ್ಲ, ಬಾ ಮನೆಗೆ, ಅಕ್ಕಾದ ಬಂದಾರ ಅಂತ ಬಂದಾನ.
ನಾ ಚುಮಾರಿ ಮಾಡ್ತಿಂತಿ.
ಒಂದು ಇಚ್ಛ ಹಾಕ್ತೀನಿ.
ಅತ್ತಿ ಹೋದ ಮನೆ ಕಟ್ಟಿ ಈಕೆ ಏನಂತೇನವ?
ಹರ್ಲಾಪುರ ಹತ್ತಿ.
ಹರ್ಲಾಪುರ ಅತ್ತಿ. ಓ ಗೋಬಿ, ಇದಕ್ಕ ಸಾಸ್ ಇಲ್ಲ. ಸಾಸ್ ಇದ್ದಿದ್ರ ಮಾಡ್ಕೊಡ್ತಿದ್ರು ಕೊಡ್ಲಿ. ಇಲ್ಲ ಅಂತ ಅಂಗಡಿಯಾಗ ಕೇಳಿರ್. ಗೋಬಿ ಅದ ಮನೆ ಇದು ಹರ್ಲಾಪುರ ಆಕಿ ಮಂಜವ್ವ ಆಕಿ ಹಾಕ್ಯಾಳ ನಿನ್ನೆ.
ನಿಮ್ಮ ಅವ್ವ ಹೋಗ್ಯಾಳ. ಹಾಂ, ಚುಮರಿ ಚುಮರಿ ತಗಿ ಚುಮರಿ ಇದನ್ನ ಮಾಡಲಿ ಅಂತ ಚುಮರಿ ತಿಂದಂಕ ನಾವು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಂಚ್ಕೋದು ನೋಡ್ರಿಪ್ಪ. ನಾ ಈಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಹೆಂಚ್ಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ಚುಮ್ಮರಿ ಮಾಡ್ಬೇಕ್ರಿ. ಬಾಯ್ ಬಾಯ್.
ಅಣ್ಣ, ನೀರು ಹೆಂಗೆ ಬರತ್ತವ?
ಹೊಡ್ದನ್ರಿ ನನಗೆ.
ಹ್ಞೂ, ಯಾಕ?
ಹಾಂ.
ಹ್ಞೂ, ಉಳ್ಳಾಗಡ್ಡಿ ಮಹಿಮೆ ಅದ.
ಆಕಿನ್ಯಾಕ ಹೊಡಿದಲ್ಲ? ಯಾಕತ್ತಾಳ ಅಲ್ಲಿ ಕಣ್ಣಾಗ ಹರಿಯಾಕ.
ಏ, ನಾ ಎಲ್ಲ ಹೊಡೆದಿನ?
ನೋಡಲ್ಲಿ ಹರಿಯಾಕತ್ತ ಕಣ್ಣಾಗ.
ಅಲ್ಲಿ ಉಳ್ಳಾಗಡ್ಡಿ ಮುಂದೆ ಇಟ್ಕೊಂಡು ಕೂತ್ರ ಮತ್ತ ಕಣ್ಣ ನೀರು ಬರ್ತೇನ?
ನೋಡಲ್ಲು, ತೆಳಗ ಹರಿಯಾಕತ್ತ ನೋಡಲ್ಲಿ, ತೆಳಗ ಗದ್ದಕ್ ಬಂದಾವ ನೀರು.
ಮಳಿ ಹನಿ ಬರ್ತಾವನ?
ಗಂಗಾ ನದಿಯಾಗ ನೀರು ಹರಿಯಾತ ಕಣ್ಣಾಗಿ ನೀರಿಗೆ ಅಷ್ಟು ಕಷ್ಟಪಡಾದೆ.
ಆಕ್ಷನ್. ಹೇ, ಈಗ ತಿನ್ನತ್ಯಾ?
ಒಂದೇ.
ನೀವು ಕೊಟ್ಟೆ ಬಿಡ್ತೀನಿ ನನಗ 20 ರೂಪಾಯಿ ಬಜ್ಜಿ ತಂದನೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಈಗ ಎದೀವಿ ರೀ. ಈಗ ಅದ ಹಲ್ ತಿಕ್ಕೋಬೇಕ್ರಿ. ಹಲ್ ತಿಕ್ಕೋತೀನಿ ರೀ. ಇದು ನೋಡ್ರಿ, ದನ ಬಿದ್ದೈತೆ ಹಂಗಿದೆ. ಬಾ ಬಾ. ಇದು ದನ ರೀ ಇದು.
ನೀನು ಮನುಷ್ಯನ?
ಆಡ. ಅಡುಗೆ ಕಾರ್ಯಕ್ರಮ ಇದು. ಮಲಮಮ್ಮ, ಮಲಮ್ಮ.
ಅಲ್ಲಿ ತಿಕ್ಕದು.
ಹ್ಞೂ. ಒಂದು ನಾನು ಡಿಗ್ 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 ಡಿಗ್. ಇಲ್ಲ ಅಂದ್ರೆ ತೋದು ಇಡ್ಲಿ ತೋತೀನಿ. ಇರು, ಇಡ್ಲಿ ತೋತೀನಿ. ಮಳವಳ್ಳಿ ಮದ್ದೂರಲ್ಲಿ ನೋಡ್ರಿ, ನಮ್ಮ ಅಜ್ಜನ ಇವರಲ್ಲಿ ಹಾಕಿ ನಿಂತಾನ, ಜಳಕ ಮಾಡ್ತೈತಿ ನಾ.
ಹಲ್ ಚಿಕ್ಕಿ ಚಾ ಕುಡಿಯುವಾಗ ಸಿಗ್ತೇನೆ, ಬಾಯ್ ಬಾಯ್.
ಹ್ಞೂ.
ಕರೆ ನೀನು ಮನಸ್ಸು ಬಿಟ್ಕೊಂಡು ಹಿಂಗೆ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ.
ಆ್ಯಕ್ಟಿಂಗ್ ಮಾಡ್ತೈತದು.
ನನ್ನ ಜೊತೆ ಬರಾಮಲ್ಪ.
ಬಂದೇನು ಮಾಡಲಿ ಅಂತದು.
ನಿನ್ನ ಮಗನ ಮಗನ ಸುಮ್ಮನೆ ಅವ್ವ.
ಗಂಡದ ಬೇದ.
ಗಂಡಿದ್ರ ನಿನ್ನ ಹೆಂಡತಿ ಕೇಳೋದು.
ಜೀವ ಮಾಡ್ಸದ.
ನಡಿ ನಡಿ, ಸಾಕು. ರೊಟ್ಟಿ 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 ಮಾಡ್ತಾನೆ.
ಹ್ಞೂ.
ಹ್ಞೂ.
ಏನ?
ಒಂದು ಡೈಲಾಗ್ ಗೊತ್ತಾ?
ಹ್ಞೂ. ಕಾವು ರಸಗುಲ್ಲ ಕಾವು. ನಾನು ಮತ್ತೆ ತಿನ್ನೋಲ್ಲ ಅಂತಿ, ಮತ್ತೆ ನಾ ತಿನ್ನಾಕತ್ತ ತಿನ್ಬೇಕಂತೀಯ ಏನ ನಿಂದ? ನೀ ಎಲ್ಲ ಅಲ್ಲೇ ಜಿಬಿಟ್ ಮಾಡಾನಿ.
ಖಾಲಿ ಆತ, ಇನ್ನೇನು ಎತ್ತಿ ನಡೀನ ಖಾಲಿ.
ನೀ ಪ್ಲೇಟ್ ಕೊಟ್ರೆ ಆಗ್ತದ, ಗಂಗಾಳ ಕೊಟ್ರೆ ಆಗ್ತದ.
ಹ್ಞೂ.
ಹ್ಞೂ.
ರಸಗುಲ್ಲ.
ರಸಗುಲ್ಲ ತಿನ್ನಲ್ಲ, ಡಯಟ್ ಮಾಡ್ತದ.
ತಿಂತ್ಯಾಂದ್ರ?
ನೋಡ, ಏ.
ನೋಡು.
ತಿನ್ನಲ್ಲ ಬ್ಯಾದ.
ನೀ ತಿನ್ನಿ ಅಂದ್ರೆ ಅದರಿಂದ 500 ರೂಪಾಯಿ ಕೊಡೋಣ.
ಅಲ್ಲ, ನೀ ಕೊಡೋಣ 500 ರೂಪಾಯಿ ತಿನ್ಲಿಲ್ಲ ಅಂದ್ರೆ. ಹಾಂ ಹಾಂ.
ತಿನ್ನು ತಿನ್ನು.
ಇಲ್ಲೇ ಮಾಡ್ತೀನಿ ಅದು, ಎಲ್ಲಿ ಬೇಕಾದಲ್ಲ ಇಲ್ಲ ಅದು. ಹ್ಞೂ ಹ್ಞೂ.
ಅಲ್ಲ.
ಗೊತ್ತಿಲ್ಲ, ತಿನ್ನಾದ ತೊಟ್ಟ ಹೋಗಾಕತ್ತಿಲ್ಲ ಅದು ಭಯ. ಒಂದ್ಸಲ ಕೆಳಗೆ ಹೋಗಿತ್ತಿತ್ತು, ಒಂದ್ಸಲ ಮ್ಯಾಲ ತೋತ್.
ರಸಗುಲ್ಲ ಅಲ್ಲಿ ಅದೇನು ಚಲೋದದ, ಚಿಕನ್ ಪೀಸ್ ಅನ್ಕೊಂಡೇನ ಊರಾಗ ತಿನ್ನಕ.
ಒಟ್ಟು ಅದು ತಿನ್ಲಿಲ್ಲ, 500 ರೂಪಾಯಿ ಕೊಡ್ಬೇಕು ನೀ ಈಗ.
ತಿನ್ನುಪ್ಪ. ಸ್ವೀಟ್ ಅದ.
ತಿನ್ನಲ್ಲ ಈಗ, ಸ್ವೀಟ್ ತಿನ್ನಲ್ಲ ಅವು.
ನಾನು ಅನ್ಕೊಂಡು ಚಿಕನ್ ಪೀಸ್ ಅನ್ಕೊಂಡಿತ್ತದ.
ಹ್ಞೂ, ನೀನು?
ಚಿಕನ್ ಗಿಕನ್ ತಿನ್ನೋದು. ಹಾಂ, ತಿನ್ನಕತ್ತೆ.
ಹ್ಞೂ, ತಿನ್ನಲ್ಲ ಅದ ಗೊತ್ತೈತೆ ನನಗೆ.
ತಿನ್ನತತಿ. ಅದು ಹೊಸದೆಲ್ಲ ಟೇಸ್ಟ್ ಮಾಡತ್ತೆ.
ನಮ್ಮ ನಾಯಿ ಅಣ್ಣ.
ತಿಂತಿಗಿದ್ದೆ.
ಎಲ್ಲ.
ನೋಡಲ್ಲ.
ಸ್ವಲ್ಪ.
ಅದನ್ನ ಖಾಲಿ ಮಾಡ್ಬೇಕು ನಾನು.
ಅದಟ್ಟು ಪೂರ್ತಿ ಖಾಲಿ ಆಗ್ಬೇಕದ.
ದೋಸ್ತ, ನೀ ಖಾಲಿ ಮಾಡ್ಬೇಕು ನಾ ಇದು.
ಖಾಲಿ ಮಾಡಿಲ್ಲ ಅಂದ್ರೆ 500 ರೂಪಾಯಿ ನೋಡು.
ಖಾಲಿ ಆತ. ಖಾಲಿ ಆತ ನೋಡು.
ಆಗಿಲ್ಲ. ಆಗಿಲ್ಲ.
500 ರೂಪಾಯಿ.
ಏಹ್, ಇನ್ನೂ ಖಾಲಿ ಆಗಿಲ್ಲ ತಡಿ ಅದು. ಓಹೋ, ಖಾಲಿ ಮಾಡಿ ಬತ್ತೆ. ಹೋಗ ಹೋಗ, ನಿನಗೆ ಅದು ಕೊಡಂದೆ.
Thanks. ಏನು ನೆಕ್ಸ್ಟ್?
ಫಸ್ಟ್ ಟೈಮ್ ನೋಡ್ರಿ ನಾಯಿಗೆ ರಸಗುಲ್ಲ ತಿನ್ಸಿದ್ದಂದ್ರೆ. ಯಾರ ತಿನ್ಸಿದ್ದು ಹೇಳ್ರಿ. ಹಂಗೆ ತಿನ್ಸಿದ್ರೆ ಅಂದ್ರೆ ಕಾಮೆಂಟ್ ಮಾಡ್ರಿ.
ಆಯ್ತು, thanks ಕೊಡ. 500 ರೂಪಾಯಿ ಗೆಲ್ಸಿದ್ದೆ ನಂಗೆ. ಎಲ್ಲಿ ಹತ್ತಿ ಏನು ತಿನ್ನತ್ತಿ ನೀನು? ಕೈ ಕೈ ಲೆಕ್ಕಾಕ ಮ್ಯಾಲ ಹತ್ತಿ ನಂದು ಒಳಗೆ ಹೋತು.
ನಿನಗೆ ಕಿಮ್ಮತ್ತಿಲ್ಲ ಅದು, ಕಿಮ್ಮತ್ತೆ ಕೊಡಲ್ಲ ನಿನಗದು.
ಅವ್ರು ತಿನ್ನೋದು ಕೊಡತ್ತಿಲ್ಲ. ಆಯ್ತು, ನನ್ನ ಜೊತೆ ಬಂದ ರೊಕ್ಕ ಬೇಡ. ಹಾಂ, ಬೀರು ನೋಡ್ಯಾನ ಪೀಸೆ.
ಹಂಗ ರಸಗುಲ್ಲ ಒಂದರ ಕೊಡ್ಬೇ, ಒಂದರ ಕೊಡ.
ನೀನು ಪಾಲಿ ನಾನು ತಿನ್ಸಿದೆ.
ಮನೆಗೆ ಪೆಟ್ರೋಲ್ ಮನೆ ನಮ್ಮ ಅಪ್ಪ ಹೆಂಗಾಕಿ ಅಕ್ಕ.
ಹಾಂ. ಹಾಂ, ಹೌದಾ? ಯಾರು ಯಾರು
ಇರೋ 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 ದೊಡ್ಡಾಕಿ, ಇರೋ ದೊಡ್ಡಾಕಿ.
ಯಾರು ದೊಡ್ಡಾಕಿ?
ಇರವ್ವ.
ನಿಮ್ಮ ಅವ್ವ ದೊಡ್ಡಾಕ್ಯಾರ?
ಹಾಂ, ನಿಮ್ಮ ಮಗಳು ನಿಮ್ಮ ಮಗಳು.
ನಿಂಗಲ್ ಮಗಳು ಅಂತಾರ ಲಗಡಿ ನಿಂಗಲ್ ಮಗಳು.
ಅವ್ರವ್ವ ಇರವ್ವ.
ಹಾಂ.
ಎಲ್ಲ ಗೊತ್ತದ.
ಶಾನೆ ಅದೀವ ನೀನು.
ಹೌದವ್ವ.
ಹಾಂ, ಏನು ಮಾಡೋದು ಬಿಡ. ನಿಂಗಲ್ ಮಗಳು.
ಅಯ್ಯಯ್ಯ, ಯಾವಾಗ ಫೋನ್ನಾಗ ಇಲ್ಲ, ಶನಿವಾರ ಫೋನ್ನಾಗ ಅದ ಅದ ಅದ.
ಅಲ್ಲ ಅಲ್ಲ, ಮತ್ತೆ ಏನು ಮಾಡೋದು ಕೆಲಸ ಏನ?
ಅದ ಬಾಳ.
ಅದ ಭಾಳ.
ನಂಗೆ ಗೊತ್ತಿಲ್ಲ, ಫೋನ್ ಮಾತಾಡ.
ಹ್ಞೂ.
ತಗೊಂಡು ನಂಗೆ ಫೋನ್ನಾಗ.
ಹ್ಞೂ.
ಹ್ಞೂ, ಮತ್ತೆ ಮುಂದೆ ಹೇಳ್ರಿ.
ಹೌದಪ್ಪ, ಹಾಗೆ ಮಗ.
ಹ್ಞೂ.
ಅಯ್ಯಯ್ಯೋ.
ಹ್ಞೂ, ಏನಾರ ಮಗ್ಗಿ ಯಾವ ಒಂದು ಎರಡು 10ರ ತನಕ ಇದು 100 ತನಕ ಬರ್ದು ಕಾಸು ನನಗೆ ತೋರಿಸ್ರಿ ಅಂತ ಹೇಳ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಹೇಳಂತಲೇ ಹ್ಞೂ ನೀವು ಬರೀತಿರ್ತೀರ. ಆಮ್ಯಾಗ ನಾನು ಹಿಂಗೆ ಏನಾರು ಬರ್ಕೋತ ಕೂತಿರ್ತೇನೆ.
ಹಾಂ. ವ್ಲಾಗ್ ಮಾಡತ್ತೀನಿ ರೀ. ಹ್ಞೂ.
ಕುಂದ್ರ ಅಂತಲೇ ಯವ್ವ ಚಾ ಕೊಡಂದೆ ಅಂದ್ಬಿಡ್ತೀನಿ.
ಹ್ಞೂ.
ಹಾಂ, ನೀವು ಶಾಕ್.
ಇದನ್ನ ಮನೆ ಮಾಡಿರ್ತೀಯ ನೀನು?
ಹಾಂ.
ಆ್ಯಕ್ಚುಲಿ ಇದು ಸಾಲಿ ಮನ್ಯಾಗ ನಡ್ಯಾಕತ್ತಲ್ಲ ಅದಕ್ಕೆ.
ಹ್ಞೂ, ಹೆಂಗೇನೇ?
ನಾ ಮನಿ ಅನ್ಕೊಂಡ್ ಕಸ ಯಾವ ಚಾ ಕೊಡ್ಬೇ ಎಷ್ಟೊತ್ತಾತದ ಕೇಳಕತ್ತ ಹಿಂಗೆ ಬೈದು ಬಿಡ್ತೀನಿ.
ಹಾಂ. ಹಾಂ,
ಹಾಂ, ಎಷ್ಟು ನಿಮ್ಮ ಶಾಕ್.
ಓಕೆ.
ಈಗಾದರೂ ಅಕ್ಕಿ ತುಂಬ್ಸಾತಾನೆ.
ಹಾಂ ಹಾಂ.
ತಗಡಂತೆ ಅಮ್ಮ.
ಹಾಂ.
ಚಾಕ್ಲೇಟ್ ನೀ ಒಬ್ಬ ನೋಡಲ್ಲ, ಅದನ್ನ ಅಷ್ಟು ತಿನ್ಬೇಡ ಒಪ್ಪಿ.
ಏ ನಂಗ
ಎರಡು ಪೀಸ್ ಇಡ್ಬೇಕಾ ನನಗೆ? ತೋರಿ, ಯಾರಿಗೆ ಬೇಕು? ನಿನಗೆ ಒಂದು ಎರಡು ಪೀಸ್ ಆಗಿಡ.
ಹಾಂ.
ಇವತ್ತಂಡಿ.
ಕೈ ಬಿಡ, ಕೈ ಬಿಡ.
ಅದನ್ನೂ ಬಿಡಲ್ಲ ನೋಡು ಮತ್ ನಾ.
ನಿಮ್ಮ ಅವ್ವ ನಾನು ಕೈ ಬಿಡಿಲ್ಲ ಅಂದ್ರೆ.
ಏ ಹೋಗ.
ಕೈ ಬಿಡ.
ಅದನ್ನು ಕೊಡ್ಲಿಲ್ಲ ಅಂದ್ರೆ ನೀವು.
ಕೊಡ್ತಾನೆ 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 ಕೊಡ್ತಾನೆ, ಇದು ಕೊಡ್ತಾನೆ ಸುಮ್ಮನೆ ಅಲ್ಲಿ ಕುಂದ್ರೆ.
ಹಾಂ, ಯಾವ ಲೈನ್ ಬೇಕು ನೋಡು.
ಯಪ್ಪ, ಒಂದು ನಿಮಿಷ ತಡಿ, ಅಡ್ರೂ ಕೊಡ್ಬೇಕ ನೀ ಏನು?
ಆಗ ಒಂದ್ಸಲ ತಂದಾಗ ನಂಗೆ ಕೊಲ್ಲಿನಿ.
ಹ್ಞೂ.
ಮಾದರಿ ಹಾಲಕ್ಕ ಉಂಡ್ಬೇಕು ನೀ.
ಇದ ಜಾಗ.
ಹುಗ್ಗಿ ಉಂಡಿಲ್ಲ ಅವ್ರು ಮಾದಲಿ ಯಾವಾಗ ನೋಡಿ.
ಹ್ಞೂ ತೋ.
ಹಾಂ.
ಹ್ಞೂ, ಎರಡು ಲೈನ್, ಎರಡು ಪೀಸ್, ಎರಡು line.
I ತಗೋ, ನಿನ್ನ ಡೈರಿ ಮಿಲ್ಕ್ ತೊಗೊಂಡು ಹೋಗ್ಬಿಡಿ. ನನಗೆ ಬ್ಯಾಡ ಡೈರಿ ಮಿಲ್ಕ್. ನಾ ಗಿಡ್ಡು ಒಂದು ಪೂರ್ತಿ ಚಾಕ್ಲೇಟ್ ತಿಂದ ಮತ್ತೆ.
ಏ ಹೋಗ. ಏ ಹೋಗ.
ಅದೇ.
ಒಂದಾರ ಎರಡು ಪೀಸ್ ಕೊಡೋದ್ರು.
ಅಕ್ಕಿಗೆ ಬೇಡ ಬಿರಿ.
ಅಲ್ಲ, ಯಾವ ನೋಡಲ್ಲ, ದೊಡ್ಡ ತಿನ್ನಾನೀಗ 20 ರೂಪಾಯಿ ಅದಕ್ಕೆ.
10 ರೂಪಾಯ್ದದ.
ನನಗೇನು ಹುಚ್ಚ ಮಾಡೀನ? 20 ರೂಪಾಯಿ ಕಾಣ್ತಾ ನೋಡಲಿ.
10 ರೂಪಾಯಿ ಬೇದಕ್ಕ.
ಸಾಕು ಬಿಡ್ಗಿಡ್ಡ.
ಏ ಹೋಗ ಕೊಡು.
ಹಿಡಿಲೇ.
ತಗೋ.
ಬಿಡ.
ಕೊಡ ಒಂದೇ.
ಅಬ್ಬಾ, ಒಂದು ಬಿಟ್ಟು ಜಾಸ್ತಿ ಮಗ್ಗಿ ಗಿಡ ಕೊಡ್ತಾನ.
ಒಂದೇ. ನಾ ಹಾಕ್ತೀನಿ ನೋಡು, ಮಸ್ತ್ ಮಕ್ಕಳ ಕಸ. ಶಪಥ ಹಾಕ್ತಿ ನೋಡ, ಪಿಜ್ಜಾ ತಂದಾಗ ಮಾಡಿದಾಗ ಶಪಥ ಹಾಕ್ತಿ ನೋಡ ಇನ್ನೊಂದು.
ಪಿಜ್ಜಾ ತಂದಾಗ ಅಮ್ಮ ನೀನು ಒಟ್ಟು ಕಡಿಗೆ ಅಂದ್ಬಿಟ್ಟ ಬಾವ ಎಲ್ಲ. ಪಿಜ್ಜಾ ತಂದಾಗ ನನಗೂ ಕೊಟ್ಟಿಯಾಗ. ಅವಾಗ ಎಲ್ಲ ತಿಂತಿಲ್ಲ. ಹ್ಞೂ. ತುಂಬ ತಿಂದಿದ್ದು ಅಂತ ಹೇಳ. ಮೇಗಿ ನಾನು ನೀನು ಮೂರು ಮಂದಿನ.
ನಾನು ಬಿಟ್ಟು ಪಿಜ್ಜಾ ತಿನ್ನೋದು ಕೊಟ್ಟು ಕಡ್ಲೆ ಅಂತ ಅಂದ್ಬಿಟ್ಟಿನ್ರಿ.
ಹ್ಮ್ ಹ್ಮ್
ಭಾಳ ಭಾಳ ಬಾತ್ರೂಮ್ ಕೊಡ್ಯಾರಿ.
Thanks ರೀ.
ಹ್ಮ್. ಎಂತ ಹಾಕುಗಳು ಇರ್ಬೇಕ್ರಿ.
ಎದಕ್ಕೆ ಎದಕ್ಕೆ ಇರ್ಬೇಕು?
ಬೈಸ್ವಾಗ.
ಹಾಂ, ಏನು ಮಾಡ್ತೀರಿ? ಊಟ ಅಂತ ಹೇಳ್ತೀರಲ್ಲ, ನಾಷ್ಟ ಮಾಡಕತ್ತ.
ಏಯ್ ಮಿತಾ, ಬಾ.
ನಾವು ನಾಷ್ಟನ ಬರೀ ಊಟ ಮಾಡ್ತೀವಿ.
ಬಾಯ್.
ವಾಹ್, ಹೊಡ್ರಿ ಚಪ್ಪಾಳೆ. ನನ್ನ ಕೈ ಬಿಸಿದಾವ, ಸಾರಿ.
ಹೌದಾ?
ಎಸ್. ಅಯ್ಯ ಹಾಯ್ ಹಾಯ್, ಸರಿ ನೀನು ಅವನ ಬಡನ್ಕ ಮತ್ತು ಮುಂದೆ ತಿನ್ನೋಲ್ಲ ಅದು ರೊಟ್ಟಿ.
ರೊಟ್ಟಿ ತಿನ್ನ?
ರೊಟ್ಟಿ ತಿನ್ನೋಲ್ಲ ಅನ್ನ.
ಮತ್ತೇನು ತಿಂತೀವಿ?
ಕಲ್ತು ಬಿಟ್ಟಾವ ಇದೊಂದು ಅದೊಂದು.
ನೀನು ಏನು ತಿನ್ನಿಸ್ತಿ ಅದಕ್ಕೆ?
ಹಾಲು ಹಾಕಿ ಉಣುದಿಲ್ಲ. ನಮ್ಮ ಮನ್ಯಾಗ ಬಂದು ತಿಂತೈತೆ ನೋಡಿ.
ಹಾಂ.
ನಾ ಹಾಕಿದ್ದು ಬೇಕಾದ್ ತಿನ್ಲಿ ಹಾಕಿನ.
ಹ್ಞೂ. ನೀ ಮೊದಲೇ ಯಾರು ನೀ?
ಹ್ಞೂ.
ಹ್ಞೂ, ರಸಗುಲ್ಲ ತಿಂದ ತಿನ್ನ.
ನಿನ್ನೆ ರಸಗುಲ್ಲ.
ರೆಡ್.
ಮತ್ತೆ ರೀ ಮುಂದೆ ಹೇಳ್ರಿ. ಹ್ಞೂ, ಏನಿಲ್ಲ ರೀ, ಆಯ್ತು.